ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಡೆಯಾಜ್ಞೆಯನ್ನು 12/2/2025ರಂದು ಮಾನ್ಯ ಉಚ್ಚ ನ್ಯಾಯಾಲಯ ಈ ಪ್ರಕರಣಕ್ಕೆ ಸಂಬಂಧಿಸಿ ನನ್ನ ವಿರುದ್ಧದ ಪ್ರಕರಣಕ್ಕೆ ತಡೆಯಾಜ್ಞೆಯನ್ನು ನೀಡಿದೆ. ಆಗ ನನ್ನ ಮಗಳು ನಾಲ್ಕನೆಯವಳು ಬಂದು ನಮ್ಮ ಭಾಷೆಯಲ್ಲಿ ಹೇಳ್ತಾಳೆ, ಹಬ್ಬ ನಾನು ತಿನ್ನದೆ 3 ದಿವಸ ಆಯಿತು ಅಂತ. ಉದ್ಯಮಿ Mumtaz Ali ಆತ್ಮಹತ್ಯೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಅಂತ ಗುರುತಿಸಲ್ಪಡುವ ರಹಮತ್ನೊಂದಿಗೆ ಇತರ ಆರೋಪಿಗಳ ಪೈಕಿ ನನ್ನನ್ನು ಆರೋಪಿತರನ್ನಾಗಿ ಮಾಡಿದರು. ನಾನು ಆ ಸಂದರ್ಭ ಬಾಗಲಕೋಟೆಯಲ್ಲಿ ನನ್ನ ಕಸಬು ನಿಮಿತ್ತ ಮರಳು ವ್ಯಾಪಾರ ನನಗೆ ಬಾಗಲಕೋಟೆಯಲ್ಲಿ ಇದ್ದುದರಿಂದ ಅಲ್ಲಿದ್ದೆ. ಕೆಲವು ಸಾಮಾಜಿಕ ಜಾಲತಾಣಗಳಲ್ಲಿ ಆ ಸಂದರ್ಭ ನನ್ನ ವಿರುದ್ಧ ಅಪಪ್ರಚಾರಗಳು ಬರಲಿಕ್ಕೆ ಶುರುವಾಯಿತು. ಇದನ್ನು ಕಂಡು ನಾನು ವಿಚಲಿತನಾದೆ, ದಿಗ್ಭ್ರಮೆಗೊಂಡೆ. ದಿನಾಂಕ 8/10/2024ರಂದು ನಾನು ಬಾಗಲಕೋಟೆಯಿಂದ ಊರಿಗೆ ಬರುವಾಗ ನನ್ನನ್ನು ಪೊಲೀಸರು ಬಂಧಿಸಿದರು. ಬಂಧಿಸಿದ ಸಂದರ್ಭದಲ್ಲಿ ನಾನು ಪೊಲೀಸರಲ್ಲಿ ಪ್ರಶ್ನಿಸಿದೆ, ಯಾತಕ್ಕೋಸ್ಕರ ನನ್ನನ್ನು ಬಂಧಿಸಿದಿರಿ, ವಿಚಾರಣೆಗೆ ಯಾವ ಉದ್ದೇಶಕ್ಕೋಸ್ಕರ ವಿಚಾರಣೆ ಎಂಥ ಪ್ರಶ್ನಾರ್ಥಕವನ್ನು ನಾನು ಅವರಿಗೆ ಹಾಕಿದೆ. ಆ ಸಂದರ್ಭದಲ್ಲಿ ಅವರು ಆಯಿಷಾ ರೆಹಮತ್ ಎಂಬವರನ್ನು ತೋರಿಸಿ ಇವರ ಜೊತೆ ಸೇರಿ ಬ್ಲ್ಯಾಕ್ ಮೇಲ್ ಮಾಡಿ Mumtaz Ali ಎಂಬವರಿಗೆ ನಿರಂತರವಾಗಿ ಫೋನ್ ಮೂಲಕ ನೀವು ಟಾರ್ಚರ್ ನೀಡಿರುತ್ತೀರಿ ಎಂದು ಹೇಳಿರುತ್ತಾರೆ. ಇದನ್ನು ಕೇಳಿದ ತಕ್ಷಣ ನಾವು ಹೇಳಿದೆ, ನನಗೆ Mumtaz Ali ಆಗಲಿ ಈ ರೆಹಮತ್ ಎಂಬವಳಾಗಲಿ ನನಗೆ ಪರಿಚಯವೇ ಇರಲಿಲ್ಲ. ನಾನು ಬ್ಲ್ಯಾಕ್ ಮೇಲ್ ತಂತ್ರದಂತಲ್ಲಿ ಆರೋಪವನ್ನು ಹೊರಿಸಿ ಸಾಮಾಜಿಕ ಜಾಲತಾಣದಲ್ಲಿ ನನ್ನ ವಿರುದ್ಧ ಯಾವುದೇ ಪುರಾವೆಗಳಿಲ್ಲದೆ ಎಲ್ಲ ಸಾಮಾಜಿಕ ಜಾಲದಲ್ಲಿ ನನ್ನ ವಿರುದ್ಧ ಬರಹಗಳು, ಹೇಳಿಕೆಗಳು ಬಂದಾಗ ನಾನು ದಿಗ್ಭ್ರಮೆಗೊಂಡೆ. ನಾನು ಇದುವರೆಗೂ ನನ್ನ ಜೀವನದಲ್ಲಿ ನಾನು ಹಂತಹಂತವಾಗಿ ಮೇಲೆ ಬಂದವನು. ನಾನು ಒಬ್ಬರಿಗೆ ಸಹಾಯ ಮಾಡಿದ್ದೇನೆ ಹೊರತು ಇದುವರೆಗೂ ಯಾರೊಬ್ಬರ ಚಹಾವನ್ನು, ಈ ಪತ್ರಿಕೆ ಮತ್ತು ಮಾಧ್ಯಮದ ಮುಂದೆ ಹೇಳಲು ಇಷ್ಟಪಡುತ್ತೇನೆ, ಯಾರದೇ ಒಬ್ಬರ ಚಹಾವನ್ನು ನಾನು ಕುಡಿದವನಲ್ಲ. ಸಾಧ್ಯವಾದರೆ ನಾನು ಯಾರಿಗೂ ಸಹಾಯ ಮಾಡುತ್ತೇನೆ. ಅಂಥದ್ರಲ್ಲಿ ಇಂಥ ವಿಚಾರಗಳು ಬಂದಾಗ ನನಗೆ ಪರಿಸ್ಥಿತಿಯನ್ನು ತಡ್ಕೊಳ್ಳೋಕ್ಕೆ ಆಗಲಿಲ್ಲ.
ಈ ಸಂಬಂಧ ಪೊಲೀಸ್ ಕಸ್ಟಡಿಯು, ನ್ಯಾಯಾಲಯ, ನ್ಯಾಯಾಂಗ ಬಂಧನ ಅಂತೇಳಿ, ಆಸ್ಪತ್ರೆ ಅಂತೇಳಿ ನಾ ತಿರುಗಾಡಿದೆ. ಇದೆಲ್ಲವನ್ನು ಮೆಟ್ಟಿ ನಿಲ್ಲಲು ನನಗೆ ಸಾಧ್ಯವಾಯಿತು. ಮಾನ್ಯ ಉಚ್ಚ ನ್ಯಾಯಾಲಯವು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನನಗೆ ತಡೆಯಾಜ್ಞೆಯನ್ನು ನೀಡಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಡೆಯಾಜ್ಞೆಯನ್ನು 12/2/2025ರಂದು ಮಾನ್ಯ ಉಚ್ಚ ನ್ಯಾಯಾಲಯ ಈ ಪ್ರಕರಣಕ್ಕೆ ಸಂಬಂಧಿಸಿ ನನ್ನ ವಿರುದ್ಧದ ಪ್ರಕರಣಕ್ಕೆ ತಡೆಯಾಜ್ಞೆಯನ್ನು ನೀಡಿದೆ. ನನಗೆ ಹೇಳಲಿಕ್ಕೆ ಒಂದು ಮುಜುಗರ ಅಂತಂದರೆ, ನನಗಿರುವಂತಹ ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದಂತಹ ವಿಚಾರವನ್ನ ಕೇವಲ ನಾನು ಮಾತ್ರವಲ್ಲ, ನನಗೆ ಗಂಡು ಮಕ್ಕಳಿಲ್ಲ, ಇರುವಂತಹ 4 ಹೆಣ್ಣು ಮಕ್ಕಳು ಇದರ ವೇದನೆಯನ್ನು ಪಟ್ಟಿರ್ತಾರೆ. ಅವರು ಪಟ್ಟಂತಹ ಕಷ್ಟ, ಅವರು ಶಾಲೆಗಳಿಗೆ ಹೋದಾಗ ಅವರಿಗೆ ಅಪಮಾನ ಆದಂತಹ ದುಸ್ಥಿತಿ ನೋಡಿ ಎಲ್ಲಿ ತನಕ ಅಂದರೆ ನಾವು ಈ ಜೀವನವೇ ಮಾಡುವುದು ಬೇಡ ಎಂಬ ಸ್ಥಿತಿಯಲ್ಲಿ ಬಂತು. ಕಾರಣ ಈ ಜೀವನವೇ ಬಿಟ್ಟು ಹೋಗುವ ಅಂತೇಳಿ ನಮ್ಮ ಹೆಂಡತಿ ಮಕ್ಕಳು ಡಿಸೈಡ್ ಮಾಡಿದಾಗ ನಾನು ಹೇಳಿದ ಒಂದೇ ಒಂದು ಮಾತು, ನಮಗೆ ದೇವರಲ್ಲಿ ನಂಬಿಕೆ ಇದೆ, ಮಹಾನಾದ ಶೈಖುನಾ ಸಂಸುಲಿನ ಮಾವಲಿಯುಲ್ಲಾಹಿ ತಾಲ ಖತಸುಲ್ಲಾ ಅಜೀಜ್ ಅವರ ದುವಾದೊಂದಿಗೆ ನಾವಿರುವ, ಅವರ ವೇದನೆ ಅವರಲ್ಲಿ ಹೇಳುವ, ಅವರ ಬರ್ಕತ್ತಿನಿಂದ ನಾವು ಮುಂದುವರಿಯುವ ಅಂತ ಹೇಳಿದೆ. ಅದೆಲ್ಲವನ್ನು ಬಿಟ್ಟು ನಾನು ದೊಡ್ಡದಾದ ಒಂದು ಶಸ್ತ್ರಚಿಕಿತ್ಸೆಗೆ ಒಳಗಾಗಿ ಏನಪ್ಪ ಹಾಸ್ಪಿಟ್ಲಲ್ಲಿದ್ದೆ. ಆಗ ನನ್ನ ಮಗಳು 4ನೆಯವಳು ಬಂದು ನಮ್ಮ ಭಾಷೆಯಲ್ಲಿ ಹೇಳ್ತಾಳೆ, ಹಬ್ಬ ನಾನು ತಿನ್ನದೆ 3 ದಿವಸ ಆಯ್ತು ಅಂತ. ನಾನು ತಿನ್ನದೆ 3 ದಿವಸ ಆಯ್ತು ಪಪ್ಪ ಅಂತ. ನಮ್ಮ ಕೈ ಯಾರಿಗೂ ದಾನ ಧರ್ಮದಲ್ಲಿ ಕೊಟ್ಟಿದೆ ಹೊರತು ನಾನು ಇರುವುದು ಒಂದು ಧಾರ್ಮಿಕ ಸಂಘಟನೆಯಾದ ಸಮಸ್ತ ಕೇರಳ ಜಮೀಸ್ ಉಲಮಾ ಇದರ ಅಧೀನದಲ್ಲಿರುವ ಎಲ್ಲ ಸಂಘಟನೆಯಲ್ಲೂ ದುಡಿದಿದ್ದೇನೆ. ನಮ್ಮ ಈ ಕೈ ಯಾರಿಗೆ ಕೊಟ್ಟಿದೆ ಹೊರತು ಈ ಥರ ಯಾರೊಂದು ಭಿಕ್ಷೆ ಬೇಡಿಲ್ಲ. ನನಗೆ ಯಾವುದೇ ಥರದ ಪರಿಚಯನೇ ಇಲ್ಲದ ನನ್ನ ದೂರವಾಣಿ ಸಂಖ್ಯೆ 2 ಸಂಖ್ಯೆಯು ಸಾಧಾರಣ 10ರಿಂದ 15 ವರ್ಷಗಳ ಕಾಲ ನಂದು ಅದೇ ನಂಬರ್ ಇರುತ್ತದೆ. ಇದರಲ್ಲಿ ಯಾರದೇ ಅವರಿಗೆ ನನಗೆ ಪರಿಚಯವೂ ಇಲ್ಲ, ಇದು ಇಲ್ಲ ಅಂತ ನಾನು ಹೇಳುದು. ಈ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಬರೆಯುವವರಿಗೆ ಅವರಿಗೂ ಒಂದು ಕುಟುಂಬ, ಅವರಿಗೂ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಸಮಾಜದಲ್ಲಿ ಗೌರವ ಇದೆ ಇಲ್ವಾ ಅಂತ ತಿಳ್ಕೊಳ್ಬೇಕು.
ಕಾರಣ ಸತ್ಯಾಂಶ ಹೊರಗೆ ಬಂದಾಗ ಈ ಬರೆದದ್ದು ಯಾವುದು ತಿರುಗಿ ಬರುವುದಿಲ್ಲ. ಅದಕ್ಕೋಸ್ಕರ ನಾನು ಮಾಧ್ಯಮದ ಮುಂದೆ ಬಂದಿದ್ದೇನೆ. ಸತ್ಯಾಂಶ ತಿಳಿದಾಗ ತನ್ನ ಎಲ್ಲ ಮಾನ ಮರ್ಯಾದೆ ಹರಾಜಾಗೋಗುತ್ತೆ. ನಮ್ಮ ಸಮುದಾಯದಲ್ಲಿ ಒಂದು ಹೆಣ್ಣು ಮಕ್ಕಳನ್ನು ಮದುವೆ ಮಾಡಲು ಎಷ್ಟು ಕಷ್ಟ ಇದೆ ಅಂತೇಳಿ ಕೆಲವರಿಗೆ ಗೊತ್ತು. ಇಂಥ ಅಪಪ್ರಚಾರಗಳು ಬಂದಾಗ ಅವರ ವಿದ್ಯಾಭ್ಯಾಸಕ್ಕೂ ಹೊಡೆತ ಬೀಳುತ್ತದೆ. ನಾವು ಏನು ತಪ್ಪು ಮಾಡಿದ್ದೇವೆ? ನನ್ನ ಈ ಪ್ರಕರಣದಲ್ಲಿ ಅಪಪ್ರಚಾರ ಬಂದಾಗ ಇದೇ ನನ್ನ ಒಂದು ಸಂಘಟನೆಯದು ಒಂದು ಪ್ರಶ್ನೆ ಎದುರಾಯಿತು, ಏನು ಮಾಡುವುದು ಅಂತ. ಅದಕ್ಕೂ ಒಂದು ಕೆಟ್ಟ ಹೆಸರು ಬಂತು. ಇದೆಲ್ಲವನ್ನೂ ತಿಳ್ಕೊಂಡು ನಾನು ಆಸ್ಪತ್ರೆಯನ್ನು ವೆಚ್ಚ ಭರಿಸಲಾಗದೆ, ನನ್ನ ಆಪರೇಷನ್ಗೆ ದುಡ್ಡಿಲ್ಲದೆ, ಯಾಕಂತ ಹೇಳಿದ್ರೆ ನನ್ನ ಹೆಂಡತಿ ಅಕೌಂಟನ್ನು ಫ್ರೀಸ್ ಮಾಡಿಟ್ಟಿದ್ರು. ನಿನ್ನೆ ತನಕ ಫ್ರೀಸ್ ಆಗೇ ಇದೆ, ನನ್ನ ಖಾತೆಯೂ ಫ್ರೀಸ್ ಆಗಿದೆ. ಖರ್ಚಿಗೆ ದುಡ್ಡಿಲ್ಲದೆ ಏನೆಲ್ಲ ಕಷ್ಟಪಟ್ಟಿದ್ದೇನೆ, ಎಷ್ಟು ವೇತನ ಅರ್ಪಿಸಿದ್ದೇನೆ. ಬಾಗಲಕೋಟೆಯಲ್ಲಿರುವಂತಹ ಅನ್ಯ ಸಮುದಾಯದ ಸಹೋದರರು, ಅದೇ ಥರ ಮೈಸೂರಿನಲ್ಲಿರುವಂತಹ ಅನ್ಯ ಸಮುದಾಯದ ಸಹೋದರರು, ನಂದಾವರದಲ್ಲಿ ನನ್ನ ಸ್ನೇಹಿತರು, ಅವರೆಲ್ಲ ಸಹಾಯ ಸಹಾರ್ಥದೊಂದಿಗೆ ನಾನು ಬದುಕಿ ಬಂದೆ. ಬೇಕಾದರೆ ನಿಮಗೆ ನಾನು ವೆನ್ಲಾಕ್ ರಿಪೋರ್ಟ್ ತೋರಿಸ್ತೇನೆ. ನಾನು ಸಾಯುವಂಥ ಪರಿಸ್ಥಿತಿ ಇದೆ. ಒಂದು ಕಡೆಯಲ್ಲಿ ಟೆನ್ಷನು, ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸಿದಂಥ ಒಂದು ನೋವು. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ನನ್ನ ಮೇಲೆ ನನ್ನದೊಂದು ವಿನಂತಿ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವಾಗ ಅವರ ಸತ್ಯಾಸತ್ಯತೆ, ಅವರಿಗೆ ಕುಟುಂಬಗಳಿವೆ, ಅವರಿಗೆ ಹೆಂಡತಿದ್ದಾರೆ, ಮಕ್ಕಳಿದ್ದಾರೆ ಎಂಬ ಭಾವನೆಯನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನನ್ನ ಈ ಪರಿಸ್ಥಿತಿ ತಾವಾಗಿ ಬಂದ್ರೆ, ಅವರಿಗಾಗಿ ಬಂದ್ರೆ, ಈ ಸೋಷಿಯಲ್ ಸುಳ್ಳು ಆರೋಪ ಮಾಡಿದವರಿಗೆ ಬಂದ್ರೆ ಆ ಪರಿಸ್ಥಿತಿ ಅರ್ಥ ಆಗ್ತದೆ. ನಾನು ಒಬ್ಬನೇ ಆಗಿ ನನಗೇನು ಇಲ್ಲ, ನಾನು ಹೇಗೆ ಇದ್ದು ಬದುಕ್ತೇನೆ ಅನ್ನೋ ಭಾವನೆ ನಮ್ಮಲ್ಲಿಲ್ಲ. ನಾನು ಒಂದೇ ಒಂದು ತಪ್ಪು ಮಾಡದೆ ನಾನು ಪೊಲೀಸ್ ಠಾಣೆಯಲ್ಲೂ ಕೂಡ ಜಗಳವಾಡಿದ್ದೇನೆ. ಯಾವ ಕಾರಣಕ್ಕೋಸ್ಕರ ನನ್ನ ಹೇಳಿ ಕಾರಣ ಹೇಳಿ ಅಂತ. ಅದೇ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ನೈಜ ಆರೋಪಿಗಳಿಗೆ ಶಿಕ್ಷೆ ಆಗಲಿ, ಅದಕ್ಕೆ ನಾನು ಒತ್ತಾಯ ಮಾಡ್ತೇನೆ. ಏನೂ ಮಾಡದೆ, ಏನೂ ಪರಿಚಯ ಇಲ್ಲದೆ ನಾನು ಬಂಟ್ವಾಳದವ, ನನ್ನ ಊರು ಬಂಟ್ವಾಳದಲ್ಲಿ, ನಂದಾವರದಲ್ಲಿ, ಇವರು ಕೃಷ್ಣಾಪುರದಲ್ಲಿ, ಯಾವ ಉದ್ದೇಶಕ್ಕೆ ಮಾಡಿದ್ದಾರೆ ಅನ್ನೋದು ನನಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಈ ನೈಜ ಸತ್ಯಾಸತ್ಯತೆಗಳನ್ನು ತಾವುಗಳು ಪತ್ರಿಕಾ ಮತ್ತು ಮಾಧ್ಯಮದವರು ಇದನ್ನು ಪ್ರಚುರಪಡಿಸಬೇಕಂತ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸುತ್ತೇವೆ.
ಯಾಕೆ ನಿಮ್ಮ ಹೆಸರು ಬಂತು?
ನನಗೆ ಅರ್ಥವಾಗುವಂಥ ಸ್ಥಿತಿ, ಸತ್ತಾರ್, ಅಬ್ದುಲ್ ಸತ್ತಾರ್ ಮತ್ತೆ ನಾವು ಜೊತೆಯಲ್ಲಿ ವ್ಯಾಪಾರ ಮಾಡ್ತೇವೆ, ಮರಳು ವ್ಯಾಪಾರ. ನನಗೆ ಇಲ್ಲ, ಸತ್ತಾರ್ ನಮ್ಮ ಹೆಸರಲ್ಲಿ ಇಲ್ಲ.
ನಿಮ್ಮ ಹೆಸರನ್ನು ಹೇಳಿದ್ರು.
ಸತ್ತಾರು ಅವರಲ್ಲಿಂದ ಬರುವಾಗ ಅವರು ಡೈರೆಕ್ಟಾಗಿ ಸತ್ತಾರು ಬೆಂಗಳೂರಿಂದ ಬಂದದ್ದು.
ಸತ್ತಾರ್ ಇದರ ವಿಚಾರ ನನಗೆ ಸತ್ತಾರ್ ನನಗೆ ಒಂದು ವಿಚಾರ ಹೇಳಿದ್ದಾನೆ. ಏನಂತ ಹೇಳಿದ್ರೆ, ಜುಲೈ ತಿಂಗಳಲ್ಲಿ ಆ ಹುಡುಗಿ ನನಗೆ ಫೋನ್ ಮಾಡ್ತಾ ಇದ್ದಾಳೆ, ಈ ರೀತಿಯ ವಿಚಾರಗಳಿವೆ. ಆಗ ನಾನು ಹೇಳಿದ ಹುಡುಗಿ ಮುಂದೆ ಕಂಪ್ಲೇಂಟ್ ಮಾಡು ಅಂತ ಹೇಳಿದ್ರೆ, ಇಲ್ಲ, ಅದು ಕಂಪ್ಲೇಂಟ್ ಮಾಡಿದ್ರೆ ನಮ್ಮ ಅಧ್ಯಕ್ಷರ ಮರ್ಯಾದೆ ಹೋಗ್ತದೆ, ಅವನ ಹೆಸರು ಹೇಳಿಲ್ಲ, ಆದ ಕಾರಣ ಆ ವಿಷಯ ಬಿಡು, ಅಲ್ಲಿಗೆ ಬಿಟ್ಟಿದ್ದೇವೆ.
ಸತ್ತಾರ್ ನಿಮ್ಮ ಜೊತೆ ಈ ವಿಷಯವನ್ನು ಯಾವಾಗ ಹೇಳಿದ್ದು ಈ ಹುಡುಗಿಗೆ ಅಥವಾ
ಇಲ್ಲ, ಇದೇ ಸತ್ತಾರು ಹುಡುಗಿ ಅಂದರೆ ಹುಡುಗಿ ಕಂಪ್ಲೇಂಟ್ ಮಾಡಿದ್ದಾಳೆ, ಅವನು ನನಗೆ 3 ವರ್ಷ ಬಂದ ಕಂಪ್ಲೇಂಟ್ ಮಾಡಿದ, ಯಾರು ಅಂತ ಹೇಳಿದ್ರೆ ಅವನ ಹೆಸರು ಅಧ್ಯಕ್ಷರು ಅಂತ ಹೇಳಿದ್ದು, ಅವನು Mumtaz Ali ಅಂತ ಹೇಳಿಲ್ಲ. ಅದಕ್ಕೆ ಮುಂದೆ ಅವನ ಅಧ್ಯಕ್ಷರ ಮರ್ಯಾದೆ ಹೋಗ್ತದೆ, ಆ ವಿಷಯ ಬಿಟ್ಟು ಬಿಡುವಂತ ಸತ್ತಾರ ಇಷ್ಟೇ.
ಸತ್ತಾರ್ಗೂ ಆ ಹುಡುಗಿಗೂ ಏನು ಸಂಬಂಧ?
ಏನೂ ಇಲ್ಲ, ಗೊತ್ತಿಲ್ಲ, ಅದು ಅವ್ರಿಗೆ ಕೇಳ್ಬೇಕು ಸರ್. ನನಗೆ ಆ ಹುಡುಗಿಯ ಪರಿಚಯ ಏನಿಲ್ಲ. ನಾನು ನೋಡಿದ್ದು ಪೊಲೀಸ್ ಠಾಣೆಯಲ್ಲಿ, ಪೊಲೀಸ್ ಎದುರುಗಡೆ ಆ ಹುಡುಗಿ ಹೇಳಿದಲ್ಲಿ ಇವರು ಪರಿಚಯ ಇಲ್ಲ ಅಂತೇಳಿ.
ಪೊಲೀಸರು ನಿಮ್ಮನ್ನು ಅರೆಸ್ಟ್ ಮಾಡಲಿಕ್ಕೆ ಸೋಷಿಯಲ್ ಮೀಡಿಯಾದ್ದು ಅದು ಕಾನೂನು ಹೇಗಾದ್ರೂ ಬರೀಬೋದು. ಪೊಲೀಸರು ಅರೆಸ್ಟ್ ಮಾಡಲಿಕ್ಕೆ ಒಂದು ನಿರ್ದಿಷ್ಟ ಕಾರಣ ಅಂತ ಬೇಕಲ್ಲ, ಅದು ಎಲ್ಲಿಯಾದ್ರೂ ಒಂದು ಕನೆಕ್ಟ್ ಆಗಬೇಕು, ಅದು ಏನಂತ
ನಾನೇ ಕೇಳಿದ್ದೇನೆ ಸರ್ ಅವರಿಗೆ, ನೀವು ಯಾವ ಕಾರಣಕ್ಕೆ ಉದ್ದೇಶ ನನ್ನ ಅರೆಸ್ಟ್ ಮಾಡ್ತಾ ಇದ್ದೀರಿ, ನನ್ನೊಂದು ದಾಖಲೆಗಳು ತೋರಿಸಿ. ಆ ಕಾರಣಕ್ಕೋಸ್ಕರ ನಾನು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ಕ್ವಾಶ್ ಅರ್ಜಿ ಹಾಕಿದಾಗ ನನಗೆ ಸ್ಟೇ ಸಿಕ್ಕಿದೆ. ಈಗ ಇಲ್ಲ, ನನಗೆ ಯಾವುದೇ ಕಾರಣ ಹೇಳಿಲ್ಲ,
ಅವ್ರು ಯಾವ ಕಾರಣ ಹೇಳಿ ಅದು ನಿಮ್ಮನ್ನು ಫಿಕ್ಸ್ ಮಾಡಿದ್ರು.
ಫಿಕ್ಸ್ ಮಾಡಿದ್ರು. ಆ ಉದ್ದೇಶಕ್ಕೆ ನಾನು ಕಾನೂನು ಹೋರಾಟ, ಕಾನೂನಿನ ಮೇಲೆ ನನಗೆ ಅಪಾರವಾದ ನಂಬಿಕೆ ಇದೆ. ಕಾನೂನಿನಲ್ಲಿ ನನಗೆ ಜಯ ಸಿಕ್ಕಿದಂಥ ಅಪಾರವಾದ ಸಂಪೂರ್ಣವಾದ 100ಕ್ಕೆ 100 ಭಾಗ ನನಗೆ ನಂಬಿಕೆ ಇದೆ. ಆ ನಂಬಿಕೆಯಲ್ಲಿ ಮೊದಲ ಜಯವಾಗಿ ನನಗೆ 12/2/2025 ಕರ್ನಾಟಕ ಉಚ್ಚ ನ್ಯಾಯಾಲಯ ಈ ತಡೆಯಾಜ್ಞೆ ನೀಡಿದೆ.
ಈಗ ನೈಜ ಆರೋಪಿಗಳು ಸಿಕ್ಕಿರುವಾಗ, ಈಗ ನೈಜ ಆರೋಪಿಗಳಲ್ಲಿ ಅವರು ರೆಹಮಾನ್ ಎಲ್ಲ ಸಿಕ್ಕಿದ್ರಲ್ಲ, ಅವರೆಲ್ಲ ಬಂದು ಅರೆಸ್ಟ್ ಮಾಡಿದ್ರಲ್ಲ, ಅಂತ ಸಂದರ್ಭದಲ್ಲಿ ನಿಮ್ಮನ್ನು ಅರೆಸ್ಟ್ ಮಾಡುವಂತ ಅಗತ್ಯ ಏನಿತ್ತು ಅಂತ?
ಅದು ಅವರಿಗೆ ಕೇಳಬೇಕು ಸರ್. ನನಗೆ ನಾನು ಅದನ್ನೇ ಅದೇ ಬೇಜಾರಲ್ಲಿ ಹೇಳ್ತಾ ಇದ್ದೇನಲ್ಲ, ನನಗೆ ಈ ಪರಿಸ್ಥಿತಿ ಇದ್ದ ಕಾರಣ ನಾನು ಪತ್ರಿಕಾ ಮುಂದೆ ಬಂದಿದ್ದೇನೆ. ನನಗೆ ನಾನು ಆ ವಿಚಾರದಲ್ಲಿ ಇಲ್ಲದ ಕಾರಣ ನಾನು ಸಮುದಾಯ ನನಗೆ ಇನ್ನೊಂದು ಇದೊಂದಲ್ಲ, ನನ್ನ ವಿಚಾರವನ್ನು ಸತ್ಯಾಸತ್ಯತೆ ನಾನು ಇಲ್ಲದ ಕಾರಣ ಧೈರ್ಯವಾಗಿ ಬಂದಿದ್ದೇನೆ. ನಾನು ಧೈರ್ಯದಿಂದ ಹೇಳ್ತೇನೆ. ನನಗೆ ಆತನ ಪರಿಚಯ, ನಾನು ಒಂದು ಫೋನ್ ಕಾಂಟ್ಯಾಕ್ಟ, ಒಂದು ಇದ ಮೊಬೈಲ್ ನನಗೆ ಆ ಸೈಡ್ ಅಲ್ಲಿಂದ ಇಲ್ಲಿಂದ ಒಂದು ಫೋನ್ ನಾನು ಹೇಳಿ ನನ್ನ ಮೊಬೈಲು 15ರಿಂದ ಕಡಿಮೆ 20, ನಾನು ಹೇಳಿ 10ರಿಂದ 15, ಅದು 20 ವರ್ಷನೂ ಆಗಿರ್ಬೋದು. ನಂದು ಅದೇ ಸಂಖ್ಯೆಗಳಿರೋದು, ಎಲ್ಲ ಅಧಿಕಾರಿಗಳ ಹತ್ರವೂ ಇದೆ, ಸರ್ಕಾರಿ ಅಧಿಕಾರಿಗಳಲ್ಲೂ ನಂಬರ್ ಇದೆ, ಎಲ್ಲವೂ ಇದೆ. ನನ್ನ ನಂಬರ್ ಚೇಂಜಸ್ ಮಾಡೋದು
ಈಗ ಸತ್ತಾರ್ ಅವರು ನಿಮ್ಮ ಮೊಬೈಲ್ ಏನಾದರೂ ಯೂಸ್ ಮಾಡಿ
ಇಲ್ಲ ಇಲ್ಲ ಇಲ್ಲ,
ಮರಳುಗಾರಿಕೆಯಲ್ಲಿ ಈಗ ನಿಮಗೆ ಅಂದ್ರೆ ವಿರೋಧಿಗಳು ಅಥವಾ ನಿಮ್ಮ ವಿರುದ್ಧ ಏನಾದರೂ ಷಡ್ಯಂತ್ರ ಮಾಡಿದ್ದು ಹಾಗೇನಾದರೂ ಉಂಟಾ?
ನನಗೆ ಅದು ಗೊತ್ತಾಗ್ತಿಲ್ಲ. ಅದೇ ಇದ್ರ ವಿಚಾರವಾಗಿ ನಾನು ಇದು ನೋಡ್ತೇನೆ ಸೋಷಿಯಲ್ ಮೀಡಿಯಾದಲ್ಲಿ. ಇನ್ನೊಂದು ಸರ್, ನನಗೆ ಏನು ಅರ್ಥನೇ ಆಗದೇನುವಂಥ ಕೆಲವು ಘಟನೆಗಳನ್ನು, ಏನೋ ಮಸೀದಿಯಲ್ಲಿ ನನ್ನನ್ನು ಓಡಿಸಿದರು. ನಾನು ಮಸೀದಿಯನ್ನು ನಂದಾವರಕ್ಕೆ ಬಂದರೆ ನೀವು ನೋಡ್ಬೋದು, ನಾನು ಮಸೀದಿ ಅಭಿವೃದ್ಧಿ, ನನ್ನ ಯಾವ ಮಸೀದಿಯನ್ನು ನನ್ನನ್ನು ಹೊರಗಾಕಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಪ್ರಚಾರಪಡಿಸಿದರು. ನಾನು ಅಭಿವೃದ್ಧಿ ಪಡಿಸಿದೆ ಹೊರತು ನನಗೆ ಯಾವುದೇ ಥರದ ಇದಿಲ್ಲ.
ಈಗ ಸುಳ್ಳು ಆರೋಪ ಮಾಡಿದ್ರೆ ಹೇಳ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ.
ಅದು ಯಾರು ಅವರ ವಿರುದ್ಧ ನೀವೇನಾದರೂ ಕಂಪ್ಲೇಂಟ್ ಕೊಡುವಂಥದ್ದು?
ಅಲ್ಲ, ಕೆಲವು ನಾನು ಕೆಲವು ಹಾಸ್ಪಿಟ್ಲ್ ಇರುವಾಗ ನನ್ನ ಅಳಿಯಂದ್ರು ಬಂದು ತೋರಿಸಿದ್ರು. ನಾನು ಇನ್ನು ನೋಡ್ಬೇಕಷ್ಟೇ. ಯಾಕಂದ್ರೆ ಕಾನೂನು ಇದರಲ್ಲಿರುವಾಗ, ಕೋರ್ಟಲ್ಲಿ ನಾನಿರುವಾಗ ಅದರ ಬಗ್ಗೆ ಅಲ್ಲಿ ನನಗೆ ಫೈನಲ್ ಇದು ಏನಾಗುತ್ತೆ ಅಲ್ಲಿ ಮತ್ತೆ ನಾನು ಕಾನೂನು ಹೋರಾಟ ಬಗ್ಗೆ
ಯಾರು ನಿಮಗೆ ಗೊತ್ತಿದ್ದವರೇ ಮಾಡಿದ್ದ ಗೊತ್ತುಂಟಾ?
ಇಲ್ಲ ಗೊತ್ತಿಲ್ಲ ಅಂದರೆ ಫಾರ್ವರ್ಡ್ ಆಗ್ತಾ ಇದೆ. ಎಲ್ಲಿಂದ ಗಲ್ಫಿಂದ ಇದರಲ್ಲಿ ಗಲ್ಫ್ ನಂಬರಲ್ಲಿ ಫಾರ್ವರ್ಡ್ ಆಗ್ತಾ ಇರೋದು. ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ.
ಇಲ್ಲ, ಸತ್ತಾರ್ ಮತ್ತು ನೀವು ಮಾತನಾಡಿದ ಮಧ್ಯದಲ್ಲಿ ಎಂಥದ್ದು ಏನು ಪ್ರಸ್ತಾಪ ಬಂದದ್ದು, ಅದು ಪೊಲೀಸರಿಗೆ ದಾಖಲೆ ಆಗಿದೆ?
ಇಲ್ಲ ಇಲ್ಲ ಇಲ್ಲ, ನಾವು ಆ ಥರ ಆ ವಿಷಯನೇ ಮಾತಾಡೋದು. ನನಗೆ ಏನಿದ್ರು ನಂದೊಂದು ಸ್ವಭಾವ ಇದೆ ಸರ್, ಎಂತಂದರೆ ನಾನು ಸೀದಾ ಮಾತಾಡ್ತೇನೆ, ಸ್ವಲ್ಪ ಜೋರಾಗಿ ಮಾತಾಡ್ತೇನೆ, ಗೊತ್ತಿರೋ ಗೊತ್ತಿರ್ತದೆ, ಇದು ನೋಡೋರು ನೋಡ್ತದೆ ಅಷ್ಟೇ ಹೊರತು ನಾನು ಈ ವಿಚಾರವಾಗಿ ನಾವು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನನ್ನ ಇಡೀ ಜೀವಮಾನದಲ್ಲಿ ನಾನು ಒಂದು ಮೆಸೇಜಸ್ಗಳನ್ನು ಧಾರ್ಮಿಕವಾಗಿ ನಮಗೆ ಮಸೀದಿ ಸಂಬಂಧಪಟ್ಟದ್ದು ಅಥವಾ ಬೇರೆ ಸಾಮಾಜಿಕವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸೋಷಿಯಲ್ ಆಗಿ ನಮ್ಮ ವರ್ಕ್ ಏನಿದೆ ಅದರ ಬಗ್ಗೆ ಚರ್ಚೆ ನಮ್ಮ ಮಾಡ್ತೇವೆ ಹೊರತು ಅನ್ಯಥಾ ಇನ್ನೊಬ್ಬರ ಬಗ್ಗೆ ನಾವು ಚರ್ಚೆ ಮಾಡುವಂಥ ಉದ್ದೇಶಕ್ಕೆ ನಾನು ಇದುವರೆಗೂ ಹೋಗಿಲ್ಲ. ನನ್ನ ಮೊಬೈಲ್ ಡಾಟಾವನ್ನು ನೀವು ತಾವುಗಳು ಬೇಕಾದ್ರೆ ನಂಬರ್ಸ್ಗಳು ಕೊಡ್ತೇವೆ, ಪರ್ಮಿಷನ್ ಕೊಡ್ತೇವೆ, ತಾವುಗಳು ಚೆಕ್ ಮಾಡಿದ್ರೆ ತಿಳಿತದೆ. ನಾನು ಯಾವುದೇ ಥರದ ಅನ್ಯಥಾ ಮೆಸೇಜ್ಗಳನ್ನು ಕೂಡ ಫಾರ್ವರ್ಡ್ ಮಾಡಲ್ಲ.
ನಿಮಗೆ ಯಾರ ಮೇಲಾದರೂ ಅನುಮಾನ ಇದೆಯಾ? ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೀವು ಆರೋಪ ಮಾಡ್ತಿದ್ದೀರಾ?
ನಾನು ಆರೋಪ ಮಾಡ್ತಿಲ್ಲ ಸರ್. ನಾನು ಹೇಳ್ತಾ ಇರೋದು ಆರೋಪಗಳು ನಾನು ಮಾಡ್ತಾ ಇಲ್ಲ. ನಾನು ಹೇಳೋದು ಸೋಷಿಯಲ್ ಮೀಡಿಯಾದಲ್ಲಿ ಅನ್ಯಥಾ ಒಬ್ಬ ನಿರಪರಾಧಿ ಅಪರಾಧಿಯನ್ನು ಯಾರೋ ನಿರಪರಾಧಿ ಅಂತ ಗೊತ್ತಾದ ಮೇಲೆ
ಅದು ಕರೆಕ್ಟ್ ಸರ್. ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ ಕೂಡಲೇ ಪೊಲೀಸರು ಅರೆಸ್ಟ್ ಮಾಡೋದಿಲ್ಲ. ನಿಮ್ಮ ಪ್ರಮುಖ ಆರೋಪಿ ಸತ್ತಾರ್ ಏನಾದರೂ ನಿಮ್ಮ ಬಗ್ಗೆ ಹೇಳಿರ್ಬೋದು, ಅಥವಾ ಆತನ ಮೊಬೈಲಲ್ಲಿ ನಿಮ್ಮ ಸಾಕ್ಷ್ಯ ಸಿಕ್ಕಿರ್ಬೋದು.
ಇಲ್ಲ, ಅದು ಗೊತ್ತಿಲ್ಲ ಸರ್ ನನಗೆ.
ಈ ಬಗ್ಗೆ
ಇಲ್ಲ, ಮೊಬೈಲಲ್ಲಿ ಏನು ನಂದು ಸಾಕ್ಷಿನೇ ಇಲ್ಲ. ನಾನು ಡಿಪಾರ್ಟ್ಮೆಂಟ್ಗೆ ಮೊಬೈಲನ್ನು ಕೊಟ್ಟಿದ್ದೇನೆ.
ಅಲ್ಲ, ನಿಮ್ಮ ಮೊಬೈಲಲ್ಲಿಲ್ಲ, ಸತ್ತಾರ್ನ ಹತ್ರ.
ನಾನು ಅಂತರ ಮಾತಾಡೋದೇ ಇಲ್ಲ.
ಸತ್ತಾರ್ನ ಹತ್ರ ಏನಾದರೂ ಈ ಬಗ್ಗೆ ಕೇಳಿದ್ದೀರಾ?
ನಾನು ಆ ವಿಷಯ ಕೇಳುವುದೇ ಇಲ್ಲ, ಆ ವಿಷಯ ಕೇಳಲಿಕ್ಕೆ ಹೋಗುವುದೇ ಇಲ್ಲ.
ಅಲ್ಲ, ಇದರ ನಂತರ ಸತ್ತಾರ್ ಹತ್ರ ಮಾತಾಡಿದ್ದಾರೆ ನೀವು?
ಎಲ್ಲಿ ಇಲ್ಲ, ಘಟನೆ ಆದ ನಂತರ ನಾನು ಜೈಲಲ್ಲಿ ನನಗೆ ಒಂದೇ ದಿವಸ ಸತ್ತಾರ್ ಸಿಕ್ಕಿದ್ದು.
ಈ ಘಟನೆ ಆದ ನಂತರ ಸತ್ತಾರ್ ನಿಮ್ಮ ಹತ್ರ
ನಾನು ಮತ್ತೆ ಹಾಸ್ಪಿಟ್ಲಲ್ಲೇ ಇದ್ದೆ. ನನ್ನ ಕ್ರಿಟಿಕಲ್ ಕಂಡೀಷನ್ ನಾನು ಹಾಸ್ಪಿಟ್ಲಲ್ಲೇ ಇದ್ದೆ.
ಅದರ ನಂತರ ಸತ್ತಾರ್ ಹತ್ರ ಮಾತಾಡಿದ್ದಾರೆ?
ಇಲ್ಲ ಇಲ್ಲ ಇಲ್ಲ,
ಈಗ ಟ್ರಸ್ಟಲ್ಲಿ ನೀವು
ಪ್ರಧಾನ ಕಾರ್ಯದರ್ಶಿ ಈಗಲೇ ಇದ್ದೇನೆ.
ಈಗಲೂ ಮಸೀದಿ ಆಡಳಿತದಲ್ಲಿ.
ಇಲ್ಲ, ಅದು ಮೊದಲು ಪ್ರಧಾನ ಕಾರ್ಯದರ್ಶಿ ಅದು ಮೊದಲಿದ್ದೆ. ಆಮೇಲೆ ಸಜಿಪ ರೇಂಜ್ ಮದ್ರಸಾ ಮ್ಯಾನೇಜ್ಮೆಂಟ್ ಅಧ್ಯಕ್ಷನಾಗಿದ್ದೆ ಈ ಪ್ರಕರಣ ಆಗುವಾಗ. ಈ ಪ್ರಕರಣ ಸಂಬಂಧ ಅವರು ಚೇಂಜ್ ಮಾಡಿದ್ರು ಲೆಟರ್ ಹೋದಾಗ.